ಪ್ರಿಯ ವಿದ್ಯಾರ್ಥಿಗಳೇ ಮತ್ತೊಮ್ಮೆ ನಿಮಗೆಲ್ಲರಿಗೂ ತರಗತಿಗೆ ಸ್ವಾಗತ ಸೊ ಇವತ್ತು ನಾವು ಪಾಠ ಒಂಬತ್ತು ಭಗೀರಥ ಎಂಬ ಪಾಠವನ್ನು ಪ್ರಾರಂಭ ಮಾಡ್ತಾಯಿದ್ದೀವಿ ಸೊ ಈ ಭಗೀರಥ ಎಂಬುದು ಒಂದು ಪೌರಾಣಿಕ ಕಥೆಯಾಗಿದೆ ಪೌರಾಣಿಕ ಅಂದರೆ ಪುರಾಣ ಕಾಲದಲ್ಲಿ ನಡೆದಂತಹ ಒಂದು ಕತೆ ಸೊ ಇದನ್ನು ನಾವೀಗ ಪ್ರಾರಂಭ ಮಾಡುವ ಮೊದಲು ನಾವೇನು ಮಾಡಬೇಕು ಮೊಟ್ಟ ಮೊದಲನೇದಾಗಿ ಕತೆಯನ್ನು ಓದ್ಕೊಳ್ಬೇಕು ಪಾಠವನ್ನು ಓದ್ಕೊಳ್ಬೇಕು ಸೊ ನೀವು ಕೂಡ ನನ್ನ ಜೊತೆ ಓದ್ಕೊಳ್ಬೇಕು ಆಯಿತಾ ಸೊ ಪಾಠ ಒಂಬತ್ತು ಭಗೀರಥ ಓಕೆ ಸೊ ಪುರಾಣ ಕಾಲದಲ್ಲಿ ಭಗೀರಥ ಎಂಬ ದೊರೆ ಇದ್ದನು ಅವನ ಅರವತ್ತು ಸಾವಿರ ಜನ ತಾತಂದಿರು ಕಪಿಲ ಮುನಿಯ ಕೋಪಕ್ಕೆ ಸಿಕ್ಕಿ ಸುಟ್ಟು ಭಸ್ಮವಾಗಿದ್ದರು ಅವರಿಗೆ ಸ್ವರ್ಗ ಲಭಿಸಬೇಕೆಂದು ಭಗೀರಥನು ಚಿಂತಿಸುತ್ತಿದ್ದನು ಅದಕ್ಕೆ ದೇವಲೋಕದ ಗಂಗೆಯನ್ನು ಭೂಮಿಗೆ ತಂದು ಅವನ ತಾತಂದಿರ ಬೂದಿಯ ಮೇಲೆ ಹರಿಸಬೇಕೆಂದು ಜ್ಞಾನಿಗಳಾದ ಋಷಿಗಳು ಹೇಳಿದರು ದೇವಲೋಕದ ಗಂಗೆಯನ್ನು ಭೂಮಿಗೆ ತರುವುದು ಅಸಾಧ್ಯವಾದ ಕೆಲಸವಾಗಿತ್ತು ಆದರೆ ಭಗೀರಥ ತನ್ನ ನಿರ್ಧಾರದಿಂದ ಎಳ್ಳಷ್ಟು ಹಿಂದೆ ಸರಿಯಲಿಲ್ಲ ಎಷ್ಟೇ ಕಷ್ಟವಾದರೂ ಗಂಗೆಯನ್ನು ಭೂಮಿಗೆ ತಂದೇ ತರುತ್ತೇನೆಂದು ತಪಸ್ಸಿಗೆ ಕುಳಿತ ಬಾಯಾರಿಕೆ ಹಸಿವು ನಿದ್ರೆಯನ್ನು ಮರೆತ ಬಿಸಿಲು ಮಳೆ ಬಿರುಗಾಳಿಯನ್ನು ಸಹಿಸಿಕೊಂಡ ಅನೇಕ ವರ್ಷಗಳ ಕಠಿಣ ತಪಸ್ಸಿಗೆ ಮೆಚ್ಚಿ ಪ್ರತ್ಯಕ್ಷಳಾದ ಗಂಗೆ ನಿನ್ನ ಇಚ್ಛೆಯಂತೆ ನಾನು ಭೂಮಿಗೆ ಧುಮುಕುತ್ತೇನೆ ಆದರೆ ನನ್ನ ರಭಸವನ್ನು ತಡೆಯುವವರು ಯಾರು ಎಂದಳು ಚಿಂತಾಕ್ರಾತನಾದ ಭಗೀರಥ ಮತ್ತೆ ತಪಸ್ಸಿಗೆ ಕುಳಿತ ಆಗ ಅವನಿಗೆ ಬ್ರಹ್ಮದೇವ ಪ್ರತ್ಯಕ್ಷನಾದ ಭಗೀರಥನ ಪ್ರಾರ್ಥನೆಗೆ ಬ್ರಹ್ಮದೇವನು ಮೆಚ್ಚಿ ಶಿವನನ್ನು ಕುರಿತು ತಪಸ್ಸು ಮಾಡು ಎಂದು ಸಲಹೆ ನೀಡಿದ ಅದರಂತೆ ಭಗೀರಥ ತಪಸ್ಸನ್ನು ಮುಂದುವರಿಸಿದ ಅವನ ಕಠಿಣ ತಪಸ್ಸಿಗೆ ಮೆಚ್ಚಿ ಪ್ರತ್ಯಕ್ಷನಾದ ಶಿವ ನಿನ್ನ ಧೈರ್ಯ ಭಕ್ತಿ ದೃಢ ಸಂಕಲ್ಪವನ್ನು ಮೆಚ್ಚಿದ್ದೇನೆ ದುಮ್ಮಿಕ್ಕುವ ಗಂಗೆಯನ್ನು ತಡೆದು ನಾನು ಶಿರದಲ್ಲಿ ಧರಿಸುತ್ತೇನೆ ಗಂಗೆ ನನ್ನ ಶಿರದಿಂದ ಭೂಮಿಗೆ ಇಳಿದು ನಿನ್ನನ್ನು ಹಿಂಬಾಲಿಸುವಳು ಎಂದನು ಅಂತೆಯೇ ಬೋರ್ಗರೆಯುತ್ತ ದುಮ್ಮಿಕ್ಕಿದ ಗಂಗೆಯನ್ನು ಶಿವನು ಜಟೆಯಲ್ಲಿ ತಡೆದು ಭೂಮಿಗೆ ಹರಿಯಬಿಟ್ಟನು ಗಂಗೆ ರಭಸದಿಂದ ಹರಿಯುವಾಗ ಜೊನ್ನು ಮಹರ್ಷಿಯ ಆಶ್ರಮ ಕೊಚ್ಚಿಕೊಂಡು ಹೋಯಿತು ಇದರಿಂದ ಕೋಪಗೊಂಡ ಮಹರ್ಷಿಯು ಗಂಗೆಯನ್ನು ಒಂದೇ ಗುಟುಕಿಗೆ ಕುಡಿದು ಬಿಟ್ಟನು ಇಷ್ಟೆಲ್ಲ ಪ್ರಯತ್ನಗಳ ನಂತರವೂ ಗಂಗೆ ಸಿಗಲಿಲ್ಲ ಆದರೂ ಭಗೀರಥ ಎದೆಗುಂದದೆ ಜುಹ್ನು ಮಹರ್ಷಿಯನ್ನು ತನ್ನ ಪ್ರಾರ್ಥನೆಯಿಂದ ಮೆಚ್ಚಿಸಿದ ತನ್ನ ಪಿತೃಗಳ ಸದ್ಗತಿಗಾಗಿ ಭಗೀರಥ ಮಾಡುತ್ತಿರುವ ಪ್ರಯತ್ನವನ್ನು ಮೆಚ್ಚಿ ಮಹರ್ಷಿ ಗಂಗೆಯನ್ನು ತನ್ನ ಕಿವಿಯಿಂದ ಹರಿಯಲು ಬಿಟ್ಟನು ಅಂತೂ ಭಗೀರಥ ಗಂಗೆಯನ್ನು ಭೂಮಿಗೆ ತರಲು ಮಾಡಿದ ಸಾಹಸಕ್ಕೆ ಫಲ ದೊರೆಯಿತು ಭಗೀರಥನ ಪ್ರಾರ್ಥನೆಯನ್ನು ಮನ್ನಿಸಿ ಹಿಂಬಾಲಿಸಿದ ಗಂಗೆ ಹರಿದು ಅವನ ತಾತಂದಿರ ಬೂದಿಯನ್ನು ತೊಯ್ದಳು ಅವರಿಗೆ ಸ್ವರ್ಗ ಲಭಿಸಿತು ಎಷ್ಟೇ ಅಡ್ಡಿ ಆತಂಕಗಳು ಬಂದರೂ ಭಗೀರಥ ಎದೆಗೊಂದದೆ ತನ್ನ ದೃಢ ಸಂಕಲ್ಪದಿಂದ ಅಂದುಕೊಂಡ ಕಾರ್ಯ ಸಾಧಿಸಿದ ಸೊ ಮಕ್ಕಳೇ ನಾವು ಈಗ ಪಾಠ ಒಂಬತ್ತು ಭಗೀರಥ ಎಂಬ ಪಾಠವನ್ನು ಓದಿದ್ವಿ ಅಲ್ವಾ ಸೊ ಈಗ ನೀವೇನು ಮಾಡಬೇಕು ಅಂದರೆ ನೀವು ಕೂಡ ಇದೇ ರೀತಿಯಾಗಿ ಈ ಪಾಠವನ್ನು ಸಂಪೂರ್ಣವಾಗಿ ಓದಬೇಕು ಹಾಗೆ ಓದುವಾಗ ಯಾವ್ದಾವುದು ಕಠಿಣ ಪದ ಅಂತ ನಿಮಗೆ ಅನಿಸುತ್ತೆ ಆ ಕಠಿಣ ಪದವನ್ನು ನೀವು ಅಂಡರ್ಲೈನ್ ಮಾಡ್ಕೊಳ್ಳಿ ಓಕೆ ಸೊ ಅಂಡರ್ಲೈನ್ ಮಾಡಿಕೊಂಡು ಅದನ್ನು ರಿಪೀಟಾಗಿ ಒಂದು ಫೈವ್ ಟೈಮ್ಸ್ ರಿಪೀಟ್ ಮಾಡಬೇಕು ಓಕೆ ಸೊ ಐದು ಸರಿ ಅದನ್ನು ಮತ್ತೆ ಮತ್ತೆ ಓದಬೇಕು ಓಕೆ ಗೊತ್ತಾಗದ ಪಕ್ಷದಲ್ಲಿ ನಿಮ್ಮ ಪೇರೆಂಟ್ಸ್ ಹೆಲ್ಪ್ ತೊಗೊಳ್ಳಿ ಅಥವಾ ನಿಮ್ಮ ಎಲ್ಡರ್ಸ್ ಅಂದರೆ ದೊಡ್ಡವರು ಯಾರು ಅಕ್ಕ ಅಣ್ಣನ ಹೆಲ್ಪ್ ತಗೊಂಡು ಸೊ ಓದಲಿಕ್ಕೆ ಪ್ರಯತ್ನ ಮಾಡಿ ಓಕೆ ಸೊ ಇವತ್ತಿನ ನಿಮ್ಮ ಹೋಮ್ವರ್ಕ್ ಏನಂದರೆ ಪಾಠ ಒಂಬತ್ತನ್ನು ಓದಬೇಕು ಓಕೆ ಸೊ ಪಾಠ ಒಂಬತ್ತು ಭಗೀರಥ ಎಂಬ ಪಾಠವನ್ನು ಸಂಪೂರ್ಣವಾಗಿ ಓದುವುದು ಇವತ್ತಿನ ನಿಮ್ಮ ಮನೆ ಕೆಲಸ ಹೋಮ್ವರ್ಕ್ ಓಕೆ ಸೊ ಮುಂದಿನ ತರಗತಿಯಲ್ಲಿ ಮತ್ತೆ ಸಿಗೋಣ ಧನ್ಯವಾದಗಳು